ಹಿಂದೂ ದಲಿತರ ಮನೆಗೆ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಯುವಕರು ಒಂದು ವಾರದಿಂದ ನಿರಂತರವಾಗಿ ಕಲ್ಲು ಎಸೆಯುತ್ತಿದ್ದು, ಈ ವಿಚಾರವಾಗಿ ನೊಂದ ಮಹಿಳೆ ಪೊಲೀಸ್ ಠಾಣೆಗೆ ಬಂದು ದೂರು ನೀಡಿದರೂ ಸಹ ಪೊಲೀಸರು ತಪ್ಪಿತಸ್ಥರನ್ನ ಹುಡುಕಿ ಕ್ರಮ ಕೈಗೊಳ್ಳುವುದನ್ನ ಬಿಟ್ಟು ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಹಾಗೂ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯ ದಬ್ಬಾಳಿಕೆಗಳು ನಡೆಯುತ್ತಿದ್ದು, ಜಿಲ್ಲಾ ಪೊಲೀಸ್ ಇಲಾಖೆ ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ಒತ್ತಾಯಿಸಿ bjp ಜಿಲ್ಲಾ ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರು ಜಿಲ್ಲಾ ಪೊಲೀಸ್ ಕಚೇರಿಗೆ ತೆರಳಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಿತೇಂದ್ರ ಕುಮಾರ್ ದಯಮ ಅವರಿಗೆ ಮನವಿ ಸಲ್ಲಿಸಿದರು. bjp ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ಅವರು ಮಾತನಾಡಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ದಲಿತರ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ದೌರ್ಜನ್ಯಗಳು ಹೆಚ್ಚಾಗಿ ನಡೆಯುತ್ತಿದೆ. ಸ್ಥಳೀಯ ಶಾಸಕರು ನೊಂದವರಿಗೆ ನ್ಯಾಯ ಕೊಡಿಸುವಲ್ಲಿ ವಿಫಲರಾಗಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ನಮ್ಮ ಸಮಾಜದ ಒಂದು ಗೌರ್ಮೆಂಟ್ ಅಫಿಷಿಯಲ್ ಅವ್ರ ಮನೆಗೆ ಉದ್ದೇಶಪೂರ್ವಕವಾಗಿ ಈ ಫೆಬ್ರವರಿ 8ನೇ ತಾರೀಕಿನಿಂದ ನಿರಂತರ ಇಲ್ಲಿವರೆಗೂ ಕೂಡ ಅವ್ರ ಮನೆಗೆ ಕಲ್ಲು ಹೊಡೆಯೋದು, ಅವ್ರ ಮನೆ ಮಧ್ಯರಾತ್ರಿಲಿ ಹೋಗಿ ಬೀಗ ತೆಗೆಯೋದು, ಕಾಂಪೌಂಡ್ ಹಾರೋದು, ಆಮೇಲೆ ಹಂಚನ್ನ ತೆಗಿಯೋಕೆ ಹೋಗೋದು, ಈ ಥರ ಕೆಲವು ಮುಸ್ಲಿಂ ಹುಡುಗರು ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ದಲಿತ ಅನ್ನೋ ಕಾರಣಕ್ಕೆ ತೊಂದರೆ ಕೊಡಬೇಕನ್ನೋ ಉದ್ದೇಶದಿಂದನೇ ಅವ್ರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಬಹುಶಃ ಈ ಕ್ಷೇತ್ರದಲ್ಲಿ ದಲಿತರಿಗೆ ರಕ್ಷಣೆನೇ ಇಲ್ಲ ಅಂತ ನಾನು ಅನ್ಕೊಂತೀನಿ. ದಲಿತರ ರಕ್ಷಣೆ ಇಲ್ಲ. ಈ ನೀವು ಯಾವುದೇ ಸ್ಟೇಷನಿಗೆ ಹೋಗಿ ಅಟ್ರಾಸಿಟಿ ಕೇಸ್ಗಳು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಿದೆ. ದಲಿತರಿಗೆ ಭಾಳ ತೊಂದರೆ ಆಗ್ತಿದೆ. ದಲಿತರಿಗೆ ಬಹುಶಃ ನಾವು ಓಡಾಡೋದೇ ಕಷ್ಟ ಅಂತಕ್ಕಂಥ ಪರಿಸ್ಥಿತಿ ಈ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಸ್ಟಾರ್ಟ್ ಆಗ್ತದೆ. ನಮ್ಮ ಹೆಣ್ಮಗಳು ಇಬ್ಬರೇ ಹೆಣ್ಮಕ್ಳು, ತಾಯಿ ಮಗಳು, ಒಂದು ವಯಸ್ಸಿಗೆ ಬಂದ ಹೆಣ್ಮಗಳಿದ್ದಾರೆ. ಅವ್ರ ಮನೆಗೆ ಹೋಗಿ ಮಧ್ಯರಾತ್ರಿನಲ್ಲಿ ಬೀಗ ತೆಗೆಯುವಂಥ ಕೆಲಸ ಮಾಡಿದ್ದಾರೆ ಕೆಲವು ಮುಸ್ಲಿಂ ಹುಡುಗರು. ಅವರ ರಕ್ಷಣೆಗೆ ಪೊಲೀಸ್ ಇಲಾಖೆನೇ ಆ ಸಂಬಂಧಪಟ್ಟಂಥ ಬಸವನಹಳ್ಳಿ ಸ್ಟೇಷನ್ನ ಸಬ್ ಇನ್ಸ್ಪೆಕ್ಟ್ರು ಅವರು ಕಂಪ್ಲೇಂಟ್ ಕೊಡೋಕೆ ಹೋದಾಗ, ಏ ನೀನು ಕೊಟ್ಟೆ ಆ ಕಡೆ ಹೋಗಮ್ಮ ಅಂತಕ್ಕಂಥ ಮಾತನ್ನು ಕೂಡ ಅವ್ರಿಗೆ ಹೇಳಿದ್ದಾರೆ. ಅಂದರೆ ದಲಿತರು ಪರ, ದಲಿತರಿಗೋಸ್ಕರ ಈ ಸರ್ಕಾರ ಇದೀನಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಕ್ಷೇತ್ರದ ಶಾಸಕರು ಏನು ಮಾಡ್ತಾ ಇದ್ದಾರೆ?
ಓಟು ತಾಂಡಿ ಗೆದ್ದಿ ಸುಮ್ಮನೆ ಅವ್ರ ಪರ ಅವರು ಇದ್ದು ಬಿಟ್ರೆ ಇದು ಈ ದಲಿತರ ರಕ್ಷಣೆ ಎಲ್ಲಾಗ್ತದೆ? ನಾವು ಸಂಪೂರ್ಣವಾಗಿ ಇನ್ನು ಮುಂದೆ SP ಅವರಿಗೆ ಮನವಿಯನ್ನು ಕೊಟ್ಟಿದ್ದೇನೆ. ದಲಿತರಿಗೆ ರಕ್ಷಣೆ ಬೇಕು ಈ ಕ್ಷೇತ್ರದಲ್ಲಿ. ದಲಿತರು ಓಡಾಡದೆ ಕಷ್ಟ ಆಗಿದೆ, ದಲಿತರು ಜೀವನ ಮಾಡೋದೇ ಕಷ್ಟ ಆಗಿದೆ, ದಲಿತರಿಗೆ ಭಾಳ ತೊಂದರೆ ಆಗ್ತದೆ ಈ ಕ್ಷೇತ್ರದಲ್ಲಿ. ಆ ಉದ್ದೇಶದಿಂದ SP ಅವರಿಗೆ ನಾವೆಲ್ಲರೂ ಸೇರಿ ಮನವಿಯನ್ನು ಕೊಟ್ಟಿದ್ದೇವೆ.
ಇಂಥ ಘಟನೆಗಳು ನಿಮ್ಮೂರಲ್ಲೇ ನಿಮ್ಮ ಮನೇಲೇ ಆಗಿದ್ರೆ ನೀವು ಸುಮ್ಮನೆ ಇರ್ತಿದ್ರ? ಹಾಗಾಗಿ ಇಂಥ ಘಟನೆಗಳನ್ನು ಯಾರ ಮನೇಲೇ ಆಗಲಿ ಮೊದಲು ಖಂಡಿಸ್ತಕ್ಕಂಥ, ಸ್ನೇಹಯುತವಾಗಿ ಅವ್ರ ಮನೆಗೆ ಭೇಟಿ ನೀಡಿ ಅವ್ರನ್ನ ಸೌಹಾರ್ದತೆಗೆ ಮಾತಾಡಿಸಿ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ನೀನು ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಅವ್ರಿಗೆ ವಿನಂತಿ ಮಾಡ್ತೀನಿ. ಇವತ್ತು ಏನು ಈ ಮಹಿಳೆ ಮೇಲೆ, ನಮ್ಮ ಹಿಂದೂ ದಲಿತ ಮಹಿಳೆ ಮೇಲೆ ಆಗಿರ್ತಕ್ಕಂಥ ಹಲ್ಲೆಗೆ ಕಾಂಗ್ರೆಸ್ SC cell ಅಂತ ಇದೆ, ಒಂದು ನಗರ ಇರ್ಬೋದು, ಒಂದು ಜಿಲ್ಲೆ ಇರ್ಬೋದು, ಆ ಮುಖಂಡರುಗಳು ಹೋಗಿಲ್ಲ. ಯಾಕೆ ಅವ್ರಿಗೆ ದಲಿತರು ಓಟ್ ಹಾಕಿಲ್ವಾ? ಈ ಸಲ ದಲಿತರಿಗೆ ಓಟಿಂದ ಗೆದ್ದಿಲ್ವಾ ಇಲ್ಲಿ ಸ್ಥಳೀಯವಾಗಿ? ಹಾಗಾಗಿ ಅಲ್ಲಿ ಮುಖಂಡರುಗಳು ಕೂಡ ಈ ಒಂದು ಆದಮೇಲೆ ಅದು ನಾವು ಹೇಳಿಕೆ ಮುಖಾಂತರ ಅವ್ರು ವಿನಂತಿ ಮಾಡ್ತೀನಿ, ಅವ್ರ ಮನೆಗೆ ಹೋಗಿ ಒಂದು ಸಾಂತ್ವನ ಹೇಳಿ ಈ ಘಟನೆಯನ್ನು ಖಂಡಿಸಿ ಅಂತ ಹೇಳ್ತೀನಿ. ಮತ್ತು ನಮ್ಮ ಮುಸ್ಲಿಂ ಮುಖಂಡರು, ರಾಷ್ಟ್ರಭಕ್ತ ಮುಸ್ಲಿಂ ಮುಖಂಡರುಗಳು ಈ ಘಟನೆಯನ್ನು ಖಂಡಿಸ್ಬೇಕು. ಬರೀ ಸ್ಟೇಷನ್ ಮುಂದೆ ಹೋಗಿ ಗೆರವು ಮಾಡೋದಲ್ಲ, ಆ ಮಹಿಳೆಗೆ ಹೋಗಿ ಅವರು ಕೂಡ ಮಹಿಳೆ. ಈಗ ನಾವು ನೋಡಿ ಮುಸ್ಲಿಂ ಮಹಿಳೆಗೆ ಒಂದು ಬಸ್ಸಲ್ಲಿ ಬರಲಿ ನಾವು ಸೀಟ್ ಬಿಟ್ಕೊಡ್ತೀವಿ, ಒಂದು ಅಂಗಡಿಗೆ ಬರಲಿ ಅಮ್ಮ ಬನ್ನಿ ಫಸ್ಟ್ ತಗೊಳ್ಳಿ ಅಂತ ಹೇಳ್ತೀವಿ. ಈ ಥರ ಒಂದು ಸೌಹಾರ್ದತೆಯನ್ನು ಮುಸ್ಲಿಂ ಮುಖಂಡರು ಬಳಸ್ಕೊಬೇಕು. ಇವತ್ತು ಮುಸ್ಲಿಂ ಮುಖಂಡರು ಯಾಕೆ ಹೋಗಿಲ್ಲ? ಮಹಿಳೆ ಈಗ ಮುಸ್ಲಿಂ ಮಹಿಳೆಗಾದ್ರೆ ಸುಮ್ಮನೆ ಬಿಡ್ತಿದ್ರು ಅವರು. ಈಗ ನಮ್ಮಲ್ಲೇ ಆಗಲಿ ಯಾರು ಹಿಂಗೆ ಮಾಡಿದ್ವಿ ಮುಸ್ಲಿಂ ಮಹಿಳೆಗೆ ಅನ್ಯಾಯ ಆಗಿದ್ರೆ ಅವ್ರು ಸುಮ್ಮನೆ ಬಿಡ್ತಿದ್ರ? ಹಾಗೆ ಮಹಿಳೆಯರಂದ್ಮೇಲೆ ಮಹಿಳೆಯರೇ, ಈ ದೇಶದ ಮಹಿಳೆಯರಿಗೆ ಬದುಕಲಿಕ್ಕೆ ಎಲ್ಲ ಥರದ ಹಕ್ಕು ಇದೆ. ಹಾಗಾಗಿ ಮುಸ್ಲಿಂ ಮುಖಂಡರು ಈ ಘಟನೆನ ಅವರು ಕೂಡ ಒಂದು ಹೇಳಿಕೆ ಮುಖಾಂತರ ಒಂದು ಖಂಡಿಸಿಲ್ಲ. ಮತ್ತು ಏನು ಕಾಂಗ್ರೆಸ್ ಮುಖಂಡರು ಅಂತ ಏನಿದ್ದಾರೆ, ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಕಾಂಗ್ರೆಸ್ ಮುಖಂಡರುಗಳಾಗಿರ್ಬೋದು, ಇಲ್ಲಿವರೆಗೂ ಒಂದು ಹೇಳಿಕೆ ಕೊಟ್ಟಿಲ್ಲ. ಮೊನ್ನೆ ನಮ್ಮ CT ರವಿಯವರು ಒಂದು ಹೇಳಿಕೆ ಕೊಟ್ಟು ಈ ಘಟನೆನ ಖಂಡಿಸಿದ್ದಾರೆ ಅಂತ ಹೇಳಿಕೆಯನ್ನು ದಲಿತರ ಪರ ಅಂತ ಹೇಳೋರು ಯಾರು ಮಾಡಿದ್ದಾರೆ ಇಲ್ಲಿವರೆಗೂ? ಖಂಡಿತವಾಗ್ಲೂ ಇದು ಬೇಜಾರಾಗಂಥದ್ದು. ಇಡೀ ನಾಗರಿಕ ಸಮಾಜ ಮತ್ತು ನಮ್ಮ ದಲಿತ ಸಮಾಜ ಈ ಘಟನೆಯನ್ನು ನೇರವಾಗಿ ನಾವು ಖಂಡಿಸ್ತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಹಂಪಯ್ಯ, ಹಿರೇಮಗಳೂರು ರೇವನಾಥ್, ಕೇಶವ, ಹಾಲಪ್ಪ, ನರಸಿಂಹಮೂರ್ತಿ ಮುಂತಾದವರು ಉಪಸ್ಥಿತರಿದ್ದರು.